ನಮಸ್ಕಾರ, ಇದು Kengeri Vahini. ಫ್ಲಾಶ್ ಬ್ಯಾಕ್ ಇವೆಂಟ್ಸ್ ಆಯೋಜಿಸಿದ ಸೂಪರ್ ಸ್ಟಾರ್ ಸಿಂಗರ್ ಬೆಂಗಳೂರು ಕರೋಕೆ ಗಾಯನ ಸ್ಪರ್ಧೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಶ್ರೀಮಂತ ಬೆಂಗಳೂರು ನಗರದಲ್ಲಿ ನಡೆದಿರುವ ಗಾಯನ ಸ್ಪರ್ಧೆಯಲ್ಲಿ ಪ್ರೇಕ್ಷಕರಿಗೆ, ಸ್ಪರ್ಧಿಗಳಿಗೆ ಮತ್ತು ಸನ್ಮಾನ್ಯ ಅತಿಥಿಗಳಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಗೌರವಿಸಲಾಯಿತು. ಈ ಸಂಗೀತ ಮೇಳವನ್ನು ಆಯೋಜಿಸಿದ ಶ್ರೀ ಜಿ.ಎಸ್.ಜೆ ನವೀನ್ ಮತ್ತು ಕಾರ್ಯದರ್ಶಿಗಳಾದ ಶ್ರೀ ಪರ್ವೀಜ್ ಪಾಷಾ ಅವರೊಂದಿಗೆ ಖ್ಯಾತ ವೈದ್ಯರಾದ ಶ್ರೀಯುತ ಆಂಜಿನಪ್ಪರವರು, ಖ್ಯಾತ ಹಿನ್ನೆಲೆ ಗಾಯಕರಾದ ಶ್ರೀಯುತ ಪಳನಿರವರು, ಶ್ರೀಮತಿ ದೀಪಿಕಾರವರು ಹಾಗೂ ಶ್ರೀಯುತ ಅಸ್ಲಂರವರು ಮತ್ತು ಕೆಪಿಸಿಸಿ ಪದವೀಧರರ ವಿಭಾಗದ ರಾಜ್ಯ ಕಾರ್ಯದರ್ಶಿ ಶ್ರೀಮತಿ ಆಯಿಷಾ ಸುಲ್ತಾನರವರು ವೇದಿಕೆ ವಹಿಸಿದರು. 26 ಮತ್ತು 27 ಏಪ್ರಿಲ್ 2025ರಂದು ನಡೆದ ಎರಡು ದಿನಗಳ ಅದ್ಭುತ ಸಂಗೀತ ಸ್ಪರ್ಧೆಯ ಎಲ್ಲ ವಿಜೇತರು ಹೃತ್ಪೂರ್ವಕವಾಗಿ ಸಂಸ್ಥೆಗೆ ಅಭಿನಂದನೆಗಳು ಸಲ್ಲಿಸಿದರು.
Is a very wonderful program. Not only ನಾನು ಆ್ಯಸ್ ಎ ಡಾಕ್ಟರ್ ಒಂದು ಅಂತ ಹೇಳ್ತೀನಿ, ಇಂಥ ಕಾರ್ಯಕ್ರಮಗಳಿಂದ ಸಮಾಜದ ಆರೋಗ್ಯ ಹೆಚ್ಚುತ್ತೆ. They will
ಸಾಹೇಬ್ರು ಮಲ್ಕೊಂಡು, ನಾವು ಧರ್ಮಾಸ್ಪತ್ರೆಯಲ್ಲಿ ಕೈ ಹೋದ್ರು ಕಾಲು ಹೋದ್ರೆ ಅವ್ರ ಪಕ್ಕದಲ್ಲಿ ಹೋಗಿ ಸಿನಿಮಾ ಹಂಗಾಯ್ತು. ಅದಾದ್ಮೇಲೆ ಸ್ವಲ್ಪ ಹೊತ್ತಿಗೆ ಆರ್ಗನೈಸರ್
ಇಂದ ತುಂಬ ಚೆನ್ನಾಗಿ, ತುಂಬ ಮೋಟಿವೇಟ್ ಮಾಡಿ, ಎಲ್ಲರೂ ಖುಷಿಯಾಗಿ ಮಾಡಿ ಇದೊಂದು ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಿ ಮಾಡ್ತಿದ್ದಾರೆ.
ಒಂದು ಸಿಸ್ಟಮ್ ಫಾಲೋ ಮಾಡಿದ್ದಾರೆ. ಖುಷಿ ಆಗುತ್ತೆ. ನಮ್ಮ ಸ್ಟೂಡೆಂಟ್ ಇಷ್ಟು ಸಿಸ್ಟಮ್ಯಾಟಿಕ್ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಇಂಥವ್ರನ್ನ ಬೆಳೆಸ್ಬೇಕು. ಯಾಕಂದರೆ ಕನ್ನಡ ಬೆಳಿಬೇಕು, ಕನ್ನಡ ಉಳಿಬೇಕು. ಕನ್ನಡಕ್ಕೋಸ್ಕರ ನಾನು ಸುಮಾರು ಜನನ ಸೇರಿಸಿ.
तो बहुत अच्छा लगा मेरे को। इसमें जीते वाले उम्र भी बहुत कम थी, लेकिन आवाज़ भी उनकी बहुत प्यारी थी, माशा।
ಈ ಕಾರ್ಯಕ್ರಮ ಆಯೋಜಿಸಿದಂತಹ ಈ ತೀರ್ಪುಗಾರರಿಗೆ, ಪಳನಿ ಸರ್ ಆಗಿರ್ಬೋದು, ದೀಪಿಕಾ ಮೇಡಮ್ ಆಗಿರ್ಬೋದು, ತುಂಬ ಏನು ಭೇದ ಭಾವ ಇಲ್ಲದೆ ತುಂಬ ಒಂಥರ ಒಳ್ಳೆ ಜಡ್ಜ್ಮೆಂಟ್ನ ಕೊಟ್ಟಿದ್ದಾರೆ.
First competition and I'm really proud.